ಒಳ ಮೀಸಲಾತಿ ಹೋರಾಟಗಾರರನ್ನ ವಿನಾಕಾರಣಕ್ಕಾಗಿ ಬಂಧಿಸಿದ್ದಕ್ಕಾಗಿ ಸರ್ಕಾರದ ವಿರುದ್ಧ ಆಕ್ರೋಶಗೊಂಡ ಮಾದಿಗ ಜನಾಂಗ.
ಒಳ ಮೀಸಲಾತಿಯ ಹೋರಾಟಕ್ಕೆ, ಒಳ ಮೀಸಲಾತಿಯ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿಯ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ. ಬಂಧುಗಳೇ, ಇವತ್ತು ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಹುಣಸೂರು, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಚಾಮರಾಜನಗರ, ಕೆ ಆರ್ ನಗರ, ಕೋಟೆ, ನರಸೀಪುರ, ಪಿರಿಯಾಪಟ್ಟಣ, ಕುಶಾಲನಗರ, ನಂಜನಗೂಡು ಎಲ್ಲ ಕಡೆಯಿಂದನೂ ಕೂಡ ಇವತ್ತ ಡಿ ಸಿ ಆಫೀಸ್ ಕಚೇರಿಗೆ ಅಸೆಂಬಲ್ ಆಗಿದ್ರು. ಒಂದೇ ಉದ್ದೇಶ, ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು, ನಂತರ ಬಡ್ತಿ ಮೀಸಲಾತಿನ ನೀವು ತುಂಬಬೇಕು ಅಂತೇಳಿ ಇವತ್ತು ಚಾಮರಾಜನಗರದಿಂದ ಬೀದರ್ವರೆಗೂ ಕೂಡ ರಥಯಾತ್ರೆ ಮತ್ತು ಪಾದಯಾತ್ರೆಗಳನ್ನ ಮಾಡಿ ಮೊನ್ನೆ ಚಾಮರ ಚಾಮರಾ ಚಾಮುಂಡೇಶ್ವರಿ ಬೆಟ್ಟದಿಂದ ಬೆಂಗಳೂರಿನ ತನಕ ಪಾದಯಾತ್ರೆಯನ್ನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಒಳ ಮೀಸಲಾತಿಯ ಹೋರಾಟಗಾರರಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಮತ್ತು ವಕೀಲರಾಗಿರ್ತಕ್ಕಂಥ ಅರುಣ್ ಕುಮಾರ್ ಅವ್ರನ್ನ ಇವತ್ತು ಈ ನೀತಿ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಗ್ಗೊಲೆ ಅಂತ ನಾವು ನೇರವಾಗಿ ಹೇಳ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಭೀಮಾ ಸೈನಿಕರು ಒಳ ಮೀಸಲಾತಿಗಾಗಿ ಎಂಬತ್ನಾಲ್ಕು ದಿವಸಗಳ ಕಾಲ ಚಾಮರಾಜನಗರದಿಂದ ಬೀದರ್ವರೆಗೂ ಕೂಡ ರಥಯಾತ್ರೆಯನ್ನ ಕೈಗೊಂಡಿದ್ರು. ಯಾಕೆ? ಮೂವತ್ತೈದು ವರ್ಷಗಳ ಕಾಲ ನಮ್ಮ ಜನರು ಸತ್ತಿದ್ದಾರೆ ಸ್ವಾಮಿ, ಹತ್ತಾರು ಜನ ಸಾವಾಗಿದೆ, ಕೈಕಾಲು ಕಳ್ಕೊಂಡಿದೀವಿ, ನೂರಾರು ಕೋಟಿಗಳನ್ನ ನಷ್ಟ ಮಾಡ್ಕೊಂಡಿದೀವಿ, ಎಲ್ಲ ಬೀದಿಗೆ ಬಂದಿದ್ದೀವಿ. ಮೂವತ್ತೈದು ವರ್ಷಗಳ ಹೋರಾಟದಿಂದ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ಕೊಟ್ಟಿದೆ ನಮಗೆ, ಒಳ ಮೀಸಲಾತಿಯನ್ನ ಆಯಾ ರಾಜ್ಯ ಸರ್ಕಾರ ಕೊಡ್ಬೋದು ಅಂತೇಳಿ. ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪು ಒಂದು ಒಂಬತ್ತು ತಿಂಗಳಾಯ್ತು. ಈ ರಾಜ್ಯ ಸರ್ಕಾರ ನೆಪ ಹೇಳಿ ಇವತ್ತು ನಮಗೆ ಒಳ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡುವಂತಹ ನಮ್ಮ ನಾಯಕರುಗಳನ್ನ ಬಂಧಿಸ್ತಾ ಇದ್ದಾರೆ. ಇದೆಷ್ಟು ಮಟ್ಟಕ್ಕೆ ಸರಿ ಅಂತ ನೋಡಿ. ಮಾನ್ಯ ಸಿದ್ದರಾಮಯ್ಯನವರೇ, ಈ ಜಿಲ್ಲೆ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಮಹದೇವಪ್ಪನವರೇ, ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಬಡ್ತಿ ಮೀಸಲಾತಿಯನ್ನ ದಯಮಾಡಿ ನಿಲ್ಲಿಸಿ. ನೀವು ಹದಿನೈದು ದಿನ ತಗೊಳ್ತಿರೋ ಇಪ್ಪತ್ತು ದಿನ ತಗೊಳ್ತಿರೋ ಅದಕ್ಕೆ ನಮ್ದೇನ್ ತಕರಾರಿಲ್ಲ. ಈಗಾಗಲೇ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸೆನ್ಸಸ್ ಪ್ರಾರಂಭ ಆಗಿದೆ, ಇನ್ನೇನು ಕೊನೆ ಹಂತದಲ್ಲಿದೆ, ಇನ್ನು ಹತ್ತು ಹದಿನೈದರಲ್ಲಿ ಮುಗಿತದು. ಅಲ್ಲಿವರೆಗೆ ನೀವು ಬಡ್ತಿ ಮೀಸಲಾತಿಯನ್ನ ಎರ್ರ ಬೀರಿ ತುಂಬ್ತಾ ಇದ್ರಲ್ಲ ಸ್ವಾಮಿ, ಇದನ್ನ ಖಂಡಿಸಿ ಈ ನೀತಿಗೆಟ್ಟ ಸರ್ಕಾರಕ್ಕೆ ಅನಾಗರಿಕ ರೀತಿಯಲ್ಲಿ ನಾವು ಚಳವಳಿಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ನಮ್ಮ ನಾಯಕರುಗಳಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವ್ರನ್ನ ಬಂಧಿಸಿರೋದು ಇಡೀ ಕರ್ನಾಟಕ ಮಾದಿಗ ಸಮಾಜ ಇವತ್ತು ಖಂಡಿಸ್ತಾ ಇದೆ. ಜೊತೆಲೆ ಇವತ್ತು ನಾಳೆಯಿಂದ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಇಡೀ ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ನಾಯಕರುಗಳು ಎಲ್ಲರೂ ಬೀದಿಗೆ ಬರ್ತಾ ಇದ್ದಾರೆ. ಈ ಸರ್ಕಾರದ ನೀತಿಯನ್ನ ಖಂಡಿಸಿ ಮೊನ್ನೆ ನೀವು ಏಪ್ರಿಲ್ ಐದು ಬಾಬು ಜಗಜೀವನರಾಮ್ ಅವರ ಜಯಂತಿಯಲ್ಲಿ ಏನ್ ಹೇಳಿದ್ರಿ ಸಿದ್ದರಾಮಯ್ಯನವರ ನೀವು? ನಾನು ಬ್ಯಾಕ್ಲಾಗ್ ನಿಲ್ಸಿದ್ದೀನಿ, ಹೊಸ ನೇಮಕಾತಿ ನಿಲ್ಸಿದ್ದೀನಿ, ಬಡ್ತಿ ಮೀಸಲಾತಿನೂ ನಿಲ್ಲಿಸ್ತೀನಿ ಅಂತೇಳಿ ನೀವು ಮಾತು ಕೊಟ್ಟಿದ್ರಿ. ಆದ್ರೆ ನೀವು ಈ ಈ ಟೈಮಲ್ಲಿ ನೀವು ಮಾತಿಗೆ ತಪ್ಪಿದ್ರಿ. ಈ ಮಾತಿಗೆ ತಪ್ಪಿದ ಪ್ರಕಾರಕ್ಕೋಸ್ಕರ ನಾವು ಇವತ್ತು ಕೆಟ್ಟ ಸರ್ಕಾರ ಬಂಧಿಸಿದೆ.
ಬಂಧುಗಳೇ, ನಾವು ಇವತ್ತು ಒಂದು ಘೋಷಣೆ ಮಾಡ್ತಾ ಇದೀವಿ. ಇಡೀ ಮಾದಿಗ ಸಮಾಜದ ಪಕ್ಷಾತೀತವಾಗಿ ನೋಡ್ರಿ, ನಿಮ್ ಕಾಂಗ್ರೆಸ್ ಪಕ್ಷನ ಓಕೆ ಹೋಗ್ಲಿ, ಬಿಜೆಪಿ ಪಕ್ಷನ ಓಕೆ, ನೀವು ಜೆ ಡಿ ಎಸ್ ಇದ್ರೆ ಎಲ್ಲಾರು ಇಟ್ಕೊಳ್ಳಿ, ಈ ಸಮಾಜಕ್ಕೋಸ್ಕರ ಹೋರಾಟಕ್ಕೋಸ್ಕರ ದಯಮಾಡಿ ಮುಂದೆ ಬನ್ನಿ. ನಮ್ ನಾಯಕರುಗಳನ್ನ ಬಂಧಿಸ್ತಾ ಇದ್ದಾರೆ, ಸಂವಿಧಾನಾತ್ಮಕ ಹಕ್ಕು ಕೇಳಿದ್ರೆ ಬಂಧಿಸ್ತಾ ಇದ್ದಾರೆ, ಯಾವ್ದ್ಯಾವ್ದೋ ಒಂದು ನೆಪ ತಕೊಂಡು ಇವತ್ತು ನಮ್ಮನ್ನ ಬಂಧಿಸ್ತಾ ಇದ್ದಾರೆ. ಇವತ್ತು ಸರ್ಕಾರ ಎಚ್ಚೆತ್ಕೊಳ್ಳದೆ ಇದ್ರೆ ಮುಂದೊಂದ್ ದಿನ ನಮ್ಮ ನಾಯಕರುಗಳನ್ನ ಇಮಿಡಿಯೇಟ್ಲಿ ಬಿಡುಗಡೆ ಮಾಡ್ಬೇಕು. ಇವತ್ತು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಮ ನಾಯಕರುಗಳನ್ನ ಬಿಡುಗಡೆ ಮಾಡ್ಬೇಕು. ಬಿಡುಗಡೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ದಿನದಲ್ಲೇ ಕರ್ನಾಟಕ ರಾಜ್ಯವನ್ನ ಇಡೀ ನಮ್ಮ ಮಾದಿಗ ಸಮಾಜ ಬಂದ್ಗೆ ಕರೆ ಕೊಡುತ್ತೆ. ಇದು ಎಚ್ಚರಿಕೆಯಲ್ಲಿ. ಹಾಗಾಗಿ ಇವತ್ತು ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವ್ರನ್ನ ಬಂಧಿಸಿರೋದನ್ನ ಮತ್ತು ಬಿ ಇಡೀ ಮಾದಿಗ ಸಮಾಜದ ಕಾರ್ಯಕರ್ತರು ಮತ್ತು ಹೋರಾಟಗಾರರನ್ನ ಬಂಧಿಸಿರನ್ನ ಇಡೀ ಕರ್ನಾಟಕ ರಾಜ್ಯದ ಮಾದಿಗ ಸಮಾಜ ಖಂಡಿಸಿ ಇವತ್ತು ಸರ್ಕಾರದ ನೀತಿಯನ್ನ ಉಗ್ರವಾಗಿ ನಾವೆಲ್ಲರೂ ಕೂಡ ಧಿಕ್ಕರಿಸ್ತೀವಿ ಅಂತೇಳಿ ಇದು ಮೀಸಲಾತಿ ಹೋರಾಟಕ್ಕೆ, ಮಾದಿಗರ ಒಳ ಮೀಸಲಾತಿ ಹೋರಾಟಕ್ಕೆ, ಮಾದಿಗರ ಒಳ ಮೀಸಲಾತಿಗಾಗಿ ಹೋರಾಟ ಮಾಡುತ್ತಿರುವ ನಮ್ಮ ನಾಯಕರುಗಳಿಗೆ, ಒಳ ಮೀಸಲಾತಿಗಾಗಿ ಹೋರಾಟ ಮಾಡುತ್ತಿರುವ ನಮ್ಮ ನಾಯಕರುಗಳಿಗೆ ಜೈ ಮಾದಿಗ, ಜೈ ಮಾದಿಗ. ನಮ್ಮ ಹೋರಾಟಕ್ಕೆ, ಮಾದಿಗರ ಒಳ ಮೀಸಲಾತಿಯ ಹೋರಾಟಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಎಸ್ ಸಿ ಮಾದೇವಪ್ಪ ಅವರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದೆ ಬಡ್ತಿ ಮೀಸಲಾತಿ ತುಂಬುತ್ತಿರುವ ಎಸ್ ಸಿ ಮಾದಪ್ಪನವರಿಗೆ, ಬಡ್ತಿ ನೀತಿಯನ್ನ ಜಾರಿ ಮಾಡುತ್ತಿರುವ ಮಾದಪ್ಪನವರಿಗೆ, ಸಿದ್ದರಾಮಯ್ಯನವರ ಸರ್ಕಾರ, ಒಳ ಮೀಸಲಾತಿಯ ಹೋರಾಟಗಾರರಿಗೆ, ಒಳ ಮೀಸಲಾತಿಯ ಹೋರಾಟಗಾರರಿಗೆ, ಒಳ ಮೀಸಲಾತಿಯ ಹೋರಾಟಗಾರರಿಗೆ.